ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸನ್ನು ನೋಡ್ಬೋದು. ಏನಪ್ಪ ದೊಡ್ಡ ಬದಲಾವಣೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬೇಕು, ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇದೆ, ಓಕೆನಾ? ಎಲ್ಲ ರೀತಿಯ ಬುಕ್ಸು ಕೂಡ ಅವೈಲೇಬಲ್ ಇದೆ. ಇನ್ನೇನು ಟೀಚರ್ಸ್ ನೇಮಕಾತಿ ಆಗೋದಂತೂ ಕನ್ಫರ್ಮ್ ಅಂತೂ ಆಯಿತು. ಹಾಗಾಗಿ ನಿಮ್ಮ ಅಧ್ಯಯನವನ್ನು ಚುರುಕುಗೊಳಿಸಿ. ಯಾವುದಾದ್ರೂ ಕಾಲ್ ಮಾಡಲಿ, HSTR ಆದರೂ ಕಾಲ್ ಮಾಡಲಿ, GPSTR ಆದರೂ ಕಾಲ್ ಮಾಡಲಿ, ಒಂದಕ್ಕೊಂದು ಲಿಂಕ್ ಇದ್ದೇ ಇರುತ್ತೆ. ಹಾಗಾಗಿ ನೀವು ಓದಿದರೆ ಯಾವುದಕ್ಕಾದರೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. HSTR, either HSTR or GPSTR, ಪ್ರತಿಯೊಂದು ಕೂಡ ಸೇಮ್ ಸಿಲೆಬಸ್ಸೇ ಇರುತ್ತೆ. ಸಿಲೆಬಸ್ ಏನು ಚೇಂಜು ಕೂಡ ಇರೋದಿಲ್ಲ. ಹಾಗಾಗಿ ಇನ್ನು GKಗೆ ಬಂದರೆ GKನೂ ಕೂಡ ಸೇಮ್ ಇರುತ್ತೆ. ಹಾಗಾಗಿ ಎಲ್ಲ ಸಿಲೆಬಸ್ ಕೂಡ ಸೇಮ್ ಇರೋದ್ರಿಂದ ನಿಮ್ಮ ಅಧ್ಯಯನ ಚುರುಕುಗೊಳಿಸಿ. ಹೌದು, KEA ಅವರು ಒಂದು ಬಿಗ್ ಬ್ರೇಕಿಂಗ್ ನ್ಯೂಸನ್ನು ನೋಡಿದ್ದಾರೆ. ಏನಪ್ಪ ಅಂದರೆ, ನಾವು ಎಕ್ಸಾಮ್ ಬರಿಬೇಕಾದ್ರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಏನಪ್ಪ ಅಂದರೆ, ನಾಲ್ಕು ಆಪ್ಷನ್ ಇರ್ತಾಯಿತ್ತು. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹೊಸ ರೂಲನ್ನು KEA ಅವರು ತಂದಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮೆಲ್ರಿಗೂ ಕೂಡ ಗೊತ್ತಿದೆ, ನಾಲ್ಕು ಆಪ್ಷನ್ ಇರ್ತಾಯಿತ್ತು ನಾವು ಎಕ್ಸಾಮ್ ಬರಿಬೇಕಾದ್ರೆ ಅಂತ, ಓಕೆನಾ? ಯಾವ ರೀತಿ ಈಗ ಲೈಕ್ ABCD ಈ ರೀತಿ ಆಪ್ಷನ್ ಇರ್ತಾಯಿತ್ತು. ಬಟ್ KEAದವರು ಏನು ಮಾಡಿದ್ದಾರೆ, ಇನ್ನೂ ಒಂದು ಆಪ್ಷನನ್ನು ಆ್ಯಡ್ ಮಾಡಿದ್ದಾರೆ. ಏನಪ್ಪ ಅಂದರೆ, ಈ ಆಪ್ಷನ್ ABCDE ಈ ಐದು ಆಪ್ಷನ್ನ ಆ್ಯಡ್ ಮಾಡಿದ್ದಾರೆ. ಅದರಲ್ಲಿ ನಾವೀಗ ಆನ್ಸರ್ನ ಚೆಕ್ ಮಾಡಿ ಯಾವುದು ಕರೆಕ್ಟ್ ಅಪ್ರೋಪ್ರಿಯೇಟ್ ಆನ್ಸರ್ ಅಂತೇಳಿ ಅದನ್ನು ನಾವು ಬರೀಬೇಕು. ಇನ್ನು 1, 2, 3, 4, 5, 5 ಆಪ್ಷನ್ನ ಆ್ಯಡ್ ಮಾಡಿದ್ದಾರೆ. ಇದು ಎಷ್ಟು ಸರಿ, ಎಷ್ಟು ಸಮಂಜಸ ಅಂತ ಹೇಳಿ ನೀವು ಕೂಡ ಕಮೆಂಟ್ ಮಾಡಿ. ಯಾಕೆಂದರೆ ಇರೋ ನಾಲ್ಕು ಆಪ್ಷನಲ್ಲೇ ಬರೆಯೋದು ತುಂಬ ಕಷ್ಟ ಆಗ್ತಿತ್ತು ಸ್ಪರ್ಧಾರ್ಥಿಗಳಿಗೆ. ಯಾಕೆಂದರೆ ನಾಲ್ಕು ಆಪ್ಷನ್ನು ಕೂಡ ಇದು ನಾನು, ಇದು ನಾನು, ಇದು ನಾನು, ಇದು ನಾನು, ಓಕೆ, ನಾಲ್ಕು ಆಪ್ಷನ್ನು ಕೂಡ ಇದೇ ಆನ್ಸರು ಅಂತ ಹೇಳಿ ಅನಿಸ್ತಿತ್ತು. ಆ ರೀತಿ ಕ್ವಶನ್ ಪೇಪರ್ನ ಪ್ರಿಪೇರ್ ಮಾಡ್ತಾರೆ. ಯಾಕೆಂದರೆ ನಾಲ್ಕು ಕರೆಕ್ಟಾಗಿ ಓದಿರೋರಿಗೆ ಯಾವುದೇ ರೀತಿ ಏನದು ಕನ್ಫ್ಯೂಷನ್ ಆಗಲ್ಲ. ಬಟ್ ಅರ್ಧ ಬರ್ಧ ಓದಿರೋರಿಗೆ ಇದು ಆಪ್ಷನ್, ಎ ಆಪ್ಷನ್ ಅದು ಕರೆಕ್ಟ್ ಅನಿಸುತ್ತೆ, ಬಿ ಆಪ್ಷನ್ನು ಕರೆಕ್ಟ್ ಅನಿಸುತ್ತೆ, ಸಿನೂ ಕರೆಕ್ಟ್ ಅನಿಸುತ್ತೆ, ಡಿನೂ ಕರೆಕ್ಟ್ ಅನಿಸುತ್ತೆ. ಇವಾಗ ಏನಾಗಿದೆ, ಇನೂ ಕರೆಕ್ಟ್ ಅನಿಸುತ್ತೆ. ಹಾಗಾಗಿ ಇವರು ಎಕ್ಸ್ಟ್ರಾ ಆಪ್ಷನ್ನ ಆ್ಯಡ್ ಮಾಡಿ ಸ್ಪರ್ಧಾರ್ಥಿಗಳಿಗೆ ಇನ್ನೂ ಗೊಂದಲಕ್ಕೀಡಾಗಂಗೆ ಮಾಡಿದ್ದಾರೆ KEA ಅವರು ಅಂತಲೇ ಹೇಳ್ಬೋದು. ನಿಮ್ಮ ಪ್ರಕಾರ ಏನು ಅನಿಸುತ್ತೆ, ಎತ್ತ ಅನಿಸುತ್ತೆ ಹೇಳಿ ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ. ಓಕೆ, ಕಾಲ್ ಮಾಡಬೇಡಿ, ಓಕೆನಾ? ಎಲ್ಲ ಕಾಲ್ಗೂ ಕೂಡ ಆನ್ಸರ್ ಮಾಡೋಕ್ಕಾಗಲ್ಲ. ಬುಕ್ಸ್ ಬೇಕಿದ್ದರೆ ಮಾತ್ರ ಕಾಲ್ ಮಾಡಿ. ಎಲ್ಲ ಬುಕ್ಸು ಕೂಡ ಅವೈಲೇಬಲ್ ಇದೆ, ಓಕೆನಾ? ಆದಷ್ಟು ಟೀಚರ್ಸ್ ನೇಮಕಾತಿಗಂತೂ ತುಂಬ ಚೆನ್ನಾಗೋದು. ಏಕೆಂದರೆ FDA SDAಗೆ ತುಂಬ ಓದಬೇಕು. ಈ ಟೀಚರ್ಸ್ ನೇಮಕಾತಿಗೆ ಹಂಗಲ್ಲ. ನಿಮ್ಮ ನಿಮ್ಮ ಸಬ್ಜೆಕ್ಟಲ್ಲಿ ನೀವು ತರೋ ಇದ್ದರೆ ಆರಾಮಾಗಿ ನೀವು ಗೆಟನ್ ಆಗ್ಬೋದು, ಓಕೆನಾ? ಬಟ್ ನಿಮ್ಮ ಸಬ್ಜೆಕ್ಟನ್ನ ನೀವು ಕಾನ್ಸಂಟ್ರೇಟ್ ಮಾಡಿ. ಸೊ ಅದೇ ಇಲ್ಲಿ ಮೇನ್ ಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ಸಬ್ಜೆಕ್ಟ್ ಯಾವುದಿದೆ, ಸೊ ಅದ್ರ ಬಗ್ಗೆ ಅಧ್ಯಯನವನ್ನು ಮಾಡಿ. ಈಗ PhD ಮಾಡ್ತಾರೆ ನೋಡಿರಿ, ಸೊ ಆ ರೀತಿ ಅಧ್ಯಯನವನ್ನು ಮಾಡಿದರೆ ನೀವು ಆರಾಮಾಗಿ ಟೀಚರ್ಸ್ ನೇಮಕಾತಿ ಒಂದು ಪೋಸ್ಟ್ ಅಲ್ಲ, ಝೀರೋ ಪೋಸ್ಟ್ ಇದ್ದರೂ ಕೂಡ ಅಪಾಯಿಂಟ್ ಆಗ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಓಕೆನಾ? ಕಮೆಂಟ್ ಸೆಕ್ಷನ್ ಅಂತ ಇದೆ, ಅದರಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. Bye, take care.